ಸ್ನೇಹಿತರೆ ಎಲ್ಲರಿಗೂ ಮತ್ತೊಮ್ಮೆ ವಿಡಿಯೋಗೆ ಸ್ವಾಗತ. ಇದೊಂದು ಹೊಸ ವಿಡಿಯೋ. ಕಳೆದ ವಿಡಿಯೋದಲ್ಲಿ ನಾವು ಬ್ಯಾಕ್ನ ಮತ್ತೆ ಸ್ಲೀವ್ಸ್ ಅಲ್ವಾ, ಇದು ನೋಡಿ ಬ್ಯಾಕು ಮತ್ತೆ ಸ್ಲೀವ್ಸ್ನ ಕಟ್ ಮಾಡಿದ್ದು ಪ್ಲೈನ್ ಬ್ಲೌಸ್ದು. ಈಗ ನಾವು ಇದ್ರದ್ದು ಫ್ರಂಟು ಮತ್ತೆ ಬೆಲ್ಟ್ ಕಟ್ ಮಾಡ್ತಾ ಇದ್ದೀವಿ, ಆಯ್ತಾ. ಬೆಲ್ಟ್ನ ನಾನು ವಿತ್ ಬೆಲ್ಟ್ ಕಟ್ ಮಾಡ್ತಾ ಇದ್ದೀನಿ. ಕೆಲವರಿಗೆ ಈಸಿ ಆಗಲಿ ಅಂತ ಅಂದ್ಬಿಟ್ಟು ವಿತ್ ಬೆಲ್ಟ್ ಕಟ್ ಮಾಡ್ತಾ ಇದ್ದೀನಿ ನಾನು, ಆಯ್ತಾ. ಹೆಂಗ್ ಕಟ್ ಮಾಡೋದು ವಿತ್ ಬೆಲ್ಟು ತೋರಿಸ್ಕೊಡ್ತೀನಿ. ಈಗ ನೋಡಿ, ಫಸ್ಟ್ ನೀವು ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು Subscribe ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ like ಮಾಡಿ, ದಯವಿಟ್ಟು ಪೂರ್ತಿ ವಿಡಿಯೋ ನೋಡೋಕೆ ಟ್ರೈ ಮಾಡಿ. ಪೂರ್ತಿ ವಿಡಿಯೋ ನೋಡ್ದೇ ಬಂದು ಯಾವ್ದು ಅರ್ಥ ಆಗಿಲ್ಲ ಅಂತಂದು ಕಮೆಂಟ್ ಮಾಡ್ತೀರೋ ಅದ್ರ ಬಗ್ಗೆ ನಾನು ಹೇಳಿರ್ತೀನಿ, ಆದರೂ ನೀವು ನೋಡ್ದೇನೆ ಬಂದು ಕಮೆಂಟ್ ಮಾಡಿರ್ತೀರ. ದಯವಿಟ್ಟು ಪೂರ್ತಿ ನೋಡಿ, ಅರ್ಥ ಆಗಲಿಲ್ಲ ಅಂದರೆ ಮಾತ್ರ ಕಮೆಂಟ್ ಮಾಡಿ, ಓಕೆ. ನೋಡಿ, blouse ಲೆಂತ್ ಬಂದು ಹದಿಮೂರು ಇಂಚಿದೆ, ಆಯಿತಾ. ನಾನೇನು ಮಾಡ್ತೀನಿ, ಮೇಲಿಂದ ಮೇಲೆ ಮೇಲೆ ಪಾಯಿಂಟ್ ಏನಿದೆ ಅಲ್ಲಿಂದ ಹದಿಮೂರು ಇಂಚ್ ಇರೋದನ್ನ ಹದಿನಾರು ಇಂಚಿಗೆ ನಾನು ಮಾರ್ಕ್ ಹಾಕೊಳ್ತೀನಿ. ಮೂರು ಇಂಚು ನಾನು ಎಕ್ಸ್ಟ್ರಾ ಬಿಡ್ತಾ ಇದ್ದೀನಿ ಬೆಲ್ಟಿಗೆ ಅಂತ, ಆಯಿತಾ. ಮೂರು ಇಂಚು ಎಕ್ಸ್ಟ್ರಾ ಬಿಟ್ಟನ ಇದರಲ್ಲೇ ನಮಗೆ ಹೊಲಿಗೆಗೂ ಹೋಗುತ್ತೆ, ಪ್ಲಸ್ಸು ಬೆಲ್ಟ್ ಹಿಡಿಯೋಕ್ಕೆ, ಡಾಟ್ ಹಿಡಿಯೋಕ್ಕೆ ಎಲ್ಲದಕ್ಕೂ ಸಿಗುತ್ತೆ ಇದರಲ್ಲಿ. ಇದು ಎಕ್ಸ್ಟ್ರಾ ಬಿಟ್ಕೊಳ್ತಾ ಇದ್ದೀನಿ, ನಿಮಗೂ ಗೊತ್ತಿತ್ತು ಈ ಎಕ್ಸ್ಟ್ರಾ ಏನಕ್ಕೆ ಬಿಟ್ಟಿದ್ದೀನಿ ಅಂತ. ಇದನ್ನ ನಾನು ಹೇಳಲ್ಲ, ಕಳೆದ ವಿಡಿಯೋದಲ್ಲಿ ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ, ನೀವು ಇಷ್ಟು ತಿಳ್ಕೊಂಡಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ, ಆಯ್ತಾ. ಈಗ ಬಂದು ನೆಕ್ ಶೇಪ್, ನೆಕ್ ಏನಿದೆ ಇದೇ ನೆಕ್ ಬೇಕು ಅಂತ ಹೇಳಿದ್ದಾರೆ. ಏನ್ ಮಾಡ್ತೀನಿ ನೋಡಿ, ಇಲ್ಲಿ ಈ ಪಾಯಿಂಟ್ ಅಂದ್ರೆ ನಾನು ಎಮ್ಮಿಂಗ್ ಪೀಸಿಂದ ಎಮ್ಮಿಂಗ್ ಪೀಸಿಗೆ ಬಿಟ್ಟಿದ್ದೀನಲ್ವ, ಅಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನ ನಾನು ಹುಕ್ ಪಟ್ಟಿನ ಬಂದು ಇಲ್ಲಿಗೆ ಸ್ಟ್ರೈಟ್ ಇಟ್ಕೊಳ್ತಾ ಇದ್ದೀನಿ, ಕಾಣಿಸ್ತಾ ಇದೆಯಾ ನೋಡಿ. ಇದು ಸ್ಟ್ರೈಟ್ ಇಟ್ಟಿದ್ದೀನಿ. ಇದನ್ನ ಸ್ಟ್ರೈಟ್ ಇಟ್ಟಾಗ ಅದೇನು ನೆಕ್ಕಿದೆ ಅದೇ ಬರುತ್ತೆ. ಈಗ ಅಲ್ಲಿಗೆ ನಾವು ಹೊಲಿಗೆಗೆ ಎಷ್ಟು ಬೇಕು, ಎಮ್ಮಿಂಗ್ ಹಿಡಿಯೋಕೆ ಎಷ್ಟು ಬೇಕೋ ಅಷ್ಟು ಬಿಟ್ಟುಬಿಟ್ಟು ಅದನ್ನ ಮಾರ್ಕ್ ಹಾಕೊಳ್ಬೇಕು. ಎಮ್ಮಿಂಗ್ ಎಷ್ಟು ಹಿಡಿಯೋದು, ಯಾವ ಥರ ಹಿಡಿಯೋದು ಅದು ನಾನು blouse stitching ವಿಡಿಯೋದಲ್ಲಿ ಪಾರ್ಟ್ ಬೈ ಪಾರ್ಟ್ನು ಮಾಡಿದ್ದೀನಿ, ಫುಲ್ ವಿಡಿಯೋನು ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಹೋಗಿ ಆ ವಿಡಿಯೋ ನೋಡಿ, ಆಯಿತಾ. ಅದರಲ್ಲಿ ನಿನ್ನ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ like ಮಾಡಿ. ನೋಡಿ, ನಾನು ಈಗ ನೀಟಾಗಿ ಮಾರ್ಕ್ ಹಾಕೊಂಡಿದ್ದೀನಿ, ಇದು ಹಿಂಗೆ ಇರಲಿ. ಈಗ ಈಗ ಏನು ಮಾಡ್ತೀನಿ, ನನಗೆ ಈಗ ಫ್ರಂಟ್ದು ಡಾಟ್ ಲೆಂತ್ ಬೇಕಲ್ವ, ಡಾಟ್ ಎಲ್ಲಿಗೆ ಬರಬೇಕು ಅಂತ ನೋಡಿ. ಈ ಶೋಲ್ಡರ್ ಬಟನ್ ತೆಗೆದು ಬಿಟ್ರೆ ನಿಮಗೆ ಇಲ್ಲಿ ಹೊಲಿಗೆ ಕಾಣಿಸ್ತಾ ಇದೆ, ಆಯ್ತಾ. ಈ ಹೊಲಿಗೆನ ರೆಡಿ ಪೋ ರೆಡಿ ಎಲ್ಲಿದೆ, ರೆಡಿ ಬಂದು ನಮಗೆ ಇಲ್ಲಿ ಇರುತ್ತಲ್ವಾ ರೆಡಿ. ಈ ರೆಡಿನ ಆ ರೆಡಿಗೆ ಇಟ್ಟು ಇಟ್ಟಿರ್ತೀನಿ. ಇಟ್ಟುಬಿಟ್ಟು ನಾನೇನು ಎಳೆಯಕ್ಕೆ ಹೋಗಲ್ಲ, ಆಯ್ತಾ. ಎಳೆಯಕ್ಕೆ ಹೋಗಲ್ಲ, ಎಳೆದ್ರೆ ಉದ್ದ ಬರುತ್ತೆ ನೋಡಿ. ಇಲ್ಲಿಗೆ ರೆಡಿ ಬರ್ತಾ ಇದೆ ಇದು. ನಾನೀಗ ಇದು ಎಕ್ಸ್ಟ್ರಾ ಇಲ್ಲಿ ಹಿಡಿಯೋಕೆ ಅಂತ ಬಿಡ್ತಾ ಇದ್ದೀನಿ. ಪ್ಲಸ್ ಡಾಟ್ ಪಾಯಿಂಟು ನೋಡಿ ಇಲ್ಲಿದೆ, ಡಾಟ್ ಪಾಯಿಂಟು ಇಲ್ಲಿಗೆ ಮಾರ್ಕ್ ಹಾಕೊಂಡಿದ್ದೀನಿ, ಆಯ್ತಾ. ಇದ್ರ ಇದ್ರ ಕತೆ ಮುಗೀತಾ. ಈಗ ನಮಗೆ ಸಿಕ್ತು ಫ್ರಂಟು ಎಲ್ಲಿಗೆ ಬಂದು ಕೂರ್ಬೇಕು ಅಂತ.
ನೋಡಿ, ಇದೊಂದು ಮಾರ್ಕ್ ಹಾಕೊಂಡೆ. ಇದು ಅಷ್ಟೇನೆ, ಡಾಟ್ ಪಾಯಿಂಟ್ ಇಲ್ಲಿದೆ, ಇಲ್ಲಿಗೊಂದು ನಾನು ನೀಟಾಗಿ ಒಂದು ಮಾರ್ಕ್ ಹಾಕೊಂಡಿದ್ದೀನಿ, ಆಯ್ತಾ? ಈಗ ನೆಕ್ಕನ್ನ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೀಟಾಗಿ. ನೋಡಿ, ನೆಕ್ ನೀಟಾಗಿ ಕಟ್ ಮಾಡ್ಕೊಂಡೆ. ಇದೇನಿದೆ ಇದೇ ಶೋಲ್ಡ್ರಿಗೆ ಇದನ್ನು ಕಟ್ ಮಾಡಿಕೊಂಡು ಬ್ಯಾಕ್ದು ಆರ್ಮೋಲ್ ಆರ್ಮೋಲ್ ಏನಿದೆ ಅದೇ ಆರ್ಮೋಲ್ನ ಫ್ರಂಟ್ಗೂ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಆಯಿತಾ? ಈಗ ಇದು ಕಟ್ ಮಾಡಿಕೊಂಡು ಈ ಕಚ್ಚೇನಿದೆ ಇದು ಇಲ್ಲಿಗೆ ಮಾರ್ಕ್ ಹಾಕೊಂಡಿದ್ದೀನಿ, ಆಯಿತಾ? ನೋಡಿ, ಇದು ಮಾರ್ಕ್ ಹಾಕೊಂಡಿದ್ದೀನಿ. ಈಗ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ, ಕೆಲವು ಪ್ರಾಬ್ಲಮ್ಗಳಿದೆಯಲ್ವ ನಿಮ್ಮದು, ಅದಕ್ಕೆ ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೆ ವಿಡಿಯೋ ಇದನ್ನ ಸಪ್ರೇಟಾಗಿ ಮಾಡ್ತಾ ಇರೋದು ನಾನು. ಈಗ ಇಷ್ಟ ಆಯಿತು, ನಾನು ಇದನ್ನ ತೆಗೆದು ಬಿಡ್ತೀನಿ. ಈಗ ಪೀಸು ತೆಗೆದು ನಾನು ನೋಡಿ, ಈಗ ನಿಮ್ಗೆ ಇಷ್ಟು ಮಾರ್ಕ್ ಕಾಣಿಸ್ತಾ ಇದೆ. ಈಗ ಇದೊಂದು ಲೈನು, ಇದೊಂದು ಲೈನು, ಇದೊಂದು ಲೈನು, ಆಯ್ತಾ? ಈಗ ಇದು ನಾನು ಎಕ್ಸ್ಟ್ರಾ ಬಿಡ್ತೀನಿ. ಎಷ್ಟು? ಕಾಲು ಇಂಚೆ ಅನ್ಕೊಳ್ಳಿ, ಅರ್ಧ ಇಂಚು ಅಂತ ಅನ್ನಕ್ ಹೋಗಲ್ಲ ನೀವು. ಅರ್ಧ ಇಂಚ್ ಬಿಟ್ಟು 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 ಅದು ಅಭ್ಯಾಸ ಇದಾಗ್ಬಿಟ್ಟಿದೆ. ಕಾಲು ಇಂಚೆ ಎಕ್ಸ್ಟ್ರಾ ಬಿಟ್ಟಿದ್ದೀನಿ ಇಲ್ಲಿ, ಆಯ್ತಾ? ಈ ಇದು ಏನಕ್ಕೆ ಬಿಟ್ಟೆ ನಾನು ಅಂತಂದ್ರೆ, ಇದರಿಂದ ನಿಮ್ಗೆ ಚೆಸ್ಟ್ ಟೈಟ್ ಆಗಲ್ಲ, ಅಲ್ಲ ಚೆಸ್ಟ್ ಲೂಸ್ ಬರಲ್ಲ. ಇದು ನಿಮ್ಗೆ ಇಲ್ಲಿಗೆ ಟೈಟ್ ಬರುತ್ತೆ ಈ ಪೋರ್ಷನ್ಗೆ, ಆಯ್ತಾ? ಇದು ಯಾವಾಗ ಬಿಡಬಾರ್ದು ಅಂದ್ರೆ ನಿಮ್ಗೆ ನೆಕ್ಕು ಆರ್ಮೋಲು ಒಂದೇ ಲೆವೆಲ್ ಇದ್ದಾಗ ಬಿಡಬಾರ್ದು. ಒಂದ್ ಅರ್ಥ ಮಾಡ್ಕೊಳ್ಳಿ, ನೆಕ್ಕು ಈ ನೆಕ್ ಡೀಪು ಮತ್ತೆ ಈ ಆರ್ಮೋಲ್ ಲೆಂತು ಆರ್ಮೋಲು ಎರಡು ಒಂದೇ ಇದ್ದಾಗ ಇದು ಎಕ್ಸ್ಟ್ರಾ ಬಿಡಬಾರ್ದು. ಅವಾಗ ನೀವು ಅದೇ ಮೆಜರ್ಮೆಂಟ್ಗೆ ಕಟ್ ಮಾಡಿ, ಆಯ್ತಾ? ಕೂರುತ್ತೆ. ಈಗ ನಿಮ್ಗೆ ನೆಕ್ ಇಲ್ಲಿದೆ, ಇದು ಬಂದು ಚೆಸ್ಟ್ ಮೆಜರ್ಮೆಂಟ್ಗೆ ಸೇರ್ಕೊಳ್ತಾ ಇದೆ, ನಿಮ್ಗೆ ಅಪ್ಪರ್ ಚೆಸ್ಟ್ಗೆ ಬರ್ತಾ ಇಲ್ಲ, ಆಯ್ತಾ? ಇದು ಬಂದು ಆರ್ಮೋಲ್ ಲೂಸು. ಈಗ ನಾವು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಈಗ ನಾನು ಆರ್ಮೋಲ್ನ ನಾನು ಇಷ್ಟು ಕೆಳಗಡೆ ತಗೊಂಡೆ, ಜಾಸ್ತಿ ತಗೊಳಲ್ಲ, ಇಷ್ಟು ನಾನು ಕೆಳಗಡೆ ತಗೊಂಡೆ, ಆಯ್ತಾ? ಇದನ್ನ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ಇಷ್ಟು ನಾನು ಕೆಳಗಡೆ ತಗೊಂಡೆ. ಈಗ ಇಷ್ಟು ಕೆಳಗಡೆ ತಗೊಂಡು ಪ್ಲಸ್ ನಾನು ಇದನ್ನ ಡಾಟ್ ಹಿಡಿತೀನಿ. ಈ ಡಾಟ್ ಈ ಡಾಟ್ ನಾವು ಹಿಡಿದಾಗ, ಈಗ ನಾನು ಇಲ್ಲಿ ಮಾರ್ಕಿಂಗ್ ಅಂದ್ಕೊಳ್ಳಿ, ಇದು ಮಾರ್ಕು. ಈ ಡಾಟ್ ನಾನು ಇಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಇಲ್ಲಿ ಕೂರಿಸಿದೀನಿ ಅಲ್ವಾ, ಈ ಮಾರ್ಕ್ ನಾನು ಇಲ್ಲಿ ಹಿಡಿದಾಗ, ಈ ಡಾಟ್ ಹಿಡಿದಾಗ ಇದೇನಾಗುತ್ತೆ, ಇಲ್ಲಿಗೆ ಬರುತ್ತೆ. ಈ ಚೆಸ್ಟ್ ಮೆಜರ್ಮೆಂಟ್ ಏನಿದೆ ಅದು ಇಲ್ಲಿಗೆ ಬರುತ್ತೆ, ಕರೆಕ್ಟಾ? ಇದು ಮೆಜರ್ಮೆಂಟು ಇಲ್ಲಿಗೆ ಬಂದು ಕೂರುತ್ತೆ. ಇಲ್ಲಿಗೆ ಬಂದು ಕೂತಾಗ ನಿಮ್ಗೆ ಆರ್ಮೋಲು ಟೈಟ್ ಆಗುತ್ತೆ. ಅದಕ್ಕೆ ನಾನು ಏನ್ ಏನ್ ಹೇಳ್ತೀನಿ, ಡಾಟ್ಗೆ ನೀವು ಎಷ್ಟು ಹಿಡಿದಿರ್ತೀರಾ, ಎಷ್ಟು ಬಿಡ್ತೀರಾ ಡಾಟ್ಗೆ ಅಂತ, ಡಾಟ್ ಎಷ್ಟು ಹಿಡಿತೀರಾ ಅಷ್ಟನ್ನ ನೀವು ಮುಂದೆ ಹಾಕೊಳ್ಳಿ. ಕೆಲವ್ರದ್ದು ತಪ್ಪು ಕಂಪ್ಲೇಂಟ್ಗಳು ಏನಾಗ್ತಾ ಇದೆ ಅಂತಂದ್ರೆ, ಅವ್ರಿಗೂ ವಿಡಿಯೋ ಕಾಲ್ ಮಾಡಿ ಹೇಳಿದ್ದೆ. ಅವ್ರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಫ್ರಂಟ್ನ ಇಷ್ಟು ಆಳದಲ್ಲಿ ತೆಗಿತಾ ಇದಾರೆ, ಅಂದ್ರೆ ಅರ್ಧ ಇಂಚು ಫ್ರಂಟ್ನ ತಗೊಳ್ತಾ ಇದಾರೆ, ಪ್ಲಸ್ ಇಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾ ಬಿಡ್ತಾ ಇದಾರೆ, ಆಯ್ತಾ? ಇದು ನೋಡಿ, ಇದು ಇದು ಅರ್ಧ ಇಂಚು ಬರಲ್ಲ. ಇದು ನೋಡಿ, ಇಲ್ಲಿ ಇಟ್ಟರೆ ಗೊತ್ತಾಗುತ್ತೆ ನಿಮ್ಗೆ, ಕಾಲ್ ಇಂಚಿಗಿಂತ ಒಂದ್ ಪಾಯಿಂಟ್ ಜಾಸ್ತಿ ಇದೆ. ಇದನ್ನೆಲ್ಲ ಇಷ್ಟೇ ಬಿಡಬೇಕು ಅಂತ ಹೇಳಕ್ಕಾಗಲ್ಲ, ಒಂದ್ ಅಂದಾಜು ಇದು, ಆಯ್ತಾ?
ಇಷ್ಟು ನೀವು ತೆಗೆದಾಗ ನೀವು ಸ್ಲೀವ್ಸ್ ಕೂರಿಸ್ಬೇಕಾದ್ರೆ ಕೂರಲ್ಲ, ಇದು ಆರ್ಮೋಲ್ ಲೂಸ್ ಆಗುತ್ತೆ. ನಾನು ಹೇಳಿದ್ದೀನಿ ನಿಮಗೆ, ಕಾಲ್ ಇಂಚೆ ತೆಗೀರಿ ಸಾಕು, ಆರ್ಮೋಲ್ನ ಜಾಸ್ತಿ ತೆಗಿಬಾರ್ದು ಫ್ರಂಟು. ಯಾಕೆಂದ್ರೆ ನಾವು ಬ್ಯಾಕ್ ಕಟ್ ಮಾಡ್ಬೇಕಾದ್ರೆ ಎಲ್ರ ತರ ನಮ್ದು ಆರ್ಮೋಲ್ ಬರಲ್ಲ, ಒಂದು ಅಬ್ಸರ್ವ್ ಮಾಡ್ಕೊಳ್ಳಿ. ಕೆಲವ್ರದ್ದು ಹಿಂಗೆ ಬರುತ್ತೆ, ಈ ಮೇಲಿಂದನೇ ಬರುತ್ತೆ ಹಿಂಗೆ ನೋಡಿ. ಕೆಲವರು ಇಲ್ಲಿ ನಿಮ್ಗೆ ಆರ್ಮೋಲ್ ಇಲ್ಲಿ ಇಳಿಸ್ಬಿಟ್ಟು ಇಲ್ಲಿಂದ ತೆಗೆದು ಇಲ್ಲಿಂದ ಶೇಪ್ ಕೊಟ್ಬಿಟ್ಟು ಹಿಂಗೆ ಇಳಿಸ್ಬಿಟ್ಟಿರ್ತಾರೆ. ನಮ್ದು ಆ ತರ ಅಲ್ಲ, ನಮ್ಗೆ ಆರ್ಮೋಲ್ ಕರೆಕ್ಟ್ ಆಗಿರುತ್ತೆ, ಆರ್ಮೋಲ್ ಲೈನ್ ಏನ್ ಬೇಕು ಅದೇ ಇರುತ್ತೆ, ಅದಕ್ಕೆ ಕರೆಕ್ಟ್ ಆಗಿ ನಮ್ಗೆ ಆರ್ಮೋಲ್ ಕಟ್ ಆಗಿರುತ್ತೆ. ನಮ್ದು ಆಲ್ಮೋಸ್ಟ್ ಒಳಗಡೆನೆ ಬಂದಿರುತ್ತೆ. ಇದು ಆಲ್ರೆಡಿ ಒಳಗಡೆ ಇರೋದ್ರಿಂದ ನಾವ್ ಇದನ್ನ ಶೇಪ್ನ ಜಾಸ್ತಿ ತೆಗೆದ್ರೆ ಏನಾಗುತ್ತೆ ನಿಮ್ಗೆ, ಒಂದು ಪಾಯಿಂಟ್ ಇದು ಕೂರಲ್ಲ, ಯಾವ್ದೋ ಸ್ಲೀವ್ಸ್ ಅಟ್ಯಾಚ್ ಮಾಡ್ಬೇಕಾದ್ರೆ ಇದು ಕೂರಲ್ಲ. ಇನ್ನೊಂದು ಪಾಯಿಂಟ್ ಏನು ಅಂದ್ರೆ ನಿಮ್ಗೆ ಇದು ನೆಕ್ಕು ಎಳ್ಕೊಳ್ಳುತ್ತೆ ಹಿಂಗೆ, ಇದು ಜಾಸ್ತಿ ಆಯ್ತು ಅಂದ್ರೆ ಒಳಗಡೆ ಎಳ್ಕೊಂಡಾಗ ನಿಮ್ಗೆ ಇದು ಹಿಂಗೆ ಎಳ್ಕೊಳ್ಳುತ್ತೆ ನೋಡಿ. ಇಲ್ಲಿ ಈ ಪೋರ್ಷನ್ ಎತ್ಕೊಳ್ತಾ ಇದೆಯಾ, ಹಂಗೆ ಎಳ್ಕೊಳ್ಳುತ್ತೆ. ಅದರಿಂದ ನೀವು ಇದನ್ನ ಕೇರ್ಫುಲ್ ಆಗಿ ಕಟ್ ಮಾಡಬೇಕು. ಇದಿಷ್ಟ ಆಯ್ತಾ? ಈಗ ನಾನೇನ್ ಮಾಡ್ತೀನಿ ನೋಡಿ, ಇದ್ರ ಅರ್ಧ ಮೂರುವರೆ ಇದೆ, ಒಂದು ಮುಕ್ಕಾಲು ಅಂದ್ಕೊಳ್ಳಿ, ಎರಡು ಇಂಚಿಗೆ ನಾನು ಇಲ್ಲೊಂದು ಮಾರ್ಕ್ ಹಾಕೊಳ್ತೀನಿ ಸೆಂಟ್ರಿಗೆ, ಆಯ್ತಾ? ಡಾಟ್ ಬ್ರಾಡು ಇದ್ರಲ್ಲೇ ಇರುತ್ತೆ, ಡಾಟ್ ಎಲ್ಲಿಗೆ ಬೇಕು ಆಗಲ್ಲ. ಇನ್ನು ನಾನು ಉಪ್ಪಟ್ಟಿ ಇಲ್ಲಿದೆ ಇದು ಡಾಟು, ನಾನಿಲ್ಲಿ ಬಿಟ್ಟಿದ್ದೀನಿ ಇಷ್ಟು ಎಕ್ಸ್ಟ್ರಾ, ಇದು ಇಲ್ಲಿಗೆ ರೆಡಿ ಇದೆ. ಇದನ್ನ ನಾನು ಮಾರ್ಕ್ ಹಾಕೊಂಡಿದ್ದೀನಿ. ಈಗ ನಾನು ಡಾಟ್ ಲೆಂತ್ನ ಮಾರ್ಕ್ ಹಾಕೊಂಡು ಇದನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇಷ್ಟು ಸೇರಿಸಿದ್ನಾ ಈ ಪೋರ್ಷನ್ನ ನಾನು ಒಂದೂವರೆ ಇಂಚು ಒಂದು ಇಂಚು ಮೇಲ್ ತಗೊಳ್ತಾ ಇದ್ದೀನಿ. ಇದು ಸೈಡ್ ಲೆಂತ್ ಎಲ್ಲದಕ್ಕೂ ಹಂಗೆ ತಗೊಳ್ಳಿ, ತೊಂದರೆ ಇಲ್ಲ. ಈಗ ನಾನು ಚೆಸ್ಟ್ ಮೆಜರ್ಮೆಂಟ್ ನೋಡ್ತಾ ಇದ್ದೀನಿ. ಚೆಸ್ಟ್ ಯಾವುದು ಮೊದಲು ನೋಡಿದ್ದು ಅಪ್ಪರ್ ಚೆಸ್ಟು, ಇದು ಸೆಂಟ್ರ್ ಬರೋದು ಚೆಸ್ಟ್ ಮೆಜರ್ಮೆಂಟು. ಚೆಸ್ಟ್ ಮೆಜರ್ಮೆಂಟ್ ಹೆಂಗೆ ಚೆಸ್ಟಿಂದ ನೋಡಬೇಕು, ಟೇಪ್ ಲೆವೆಲ್ಗೆ ಬರಲಿ ಇದು, ಆಯ್ತಾ? ಒಂಬತ್ತೂವರೆ ಎಳೆದ್ರೆ ಒಂಬತ್ತು ಕಾಲು ಪಾಯಿಂಟ್ ಒಂದು ಬರ್ತಾ ಇದೆ. ನಾನು ಅಷ್ಟೇ ಇಡ್ತೀನಿ, ಒಂಬತ್ತು ಕಾಲು ಪಾಯಿಂಟ್ ಒಂದು. ಎಲ್ಲಿಂದ ಇಡ್ತಾ ಇದ್ದೀನಿ? ಇಲ್ಲಿಂದ ಇಡ್ತಾ ಇದ್ದೀನಿ. ಒಂಬತ್ತು ಕಾಲು ಪಾಯಿಂಟ್ ಒಂದು ಇಲ್ಲಿಗೆ ಬರ್ತಾ ಇದೆ. ಈಗ ನಾನು ಈ ಎರಡು ಲೈನ್ನ, ಇದೇನಿದೆ ಇದೆರಡು ಲೈನ್ನ ಹಿಂಗೆ ಸೇರಿಸ್ತಾ ಇದ್ದೀನಿ. ಸೇರಿಸದ್ನ ಇಲ್ಲಿಗೆ ಬರ್ಬೇಕೀಗ ಮೆಜರ್ಮೆಂಟ್ ಇದು ಇಲ್ಲಿಗೆ ಡಾಟ್ ಸೈಜು ಇಷ್ಟು. ಈಗ ಎಷ್ಟು ಚೆಕ್ ಮಾಡಬೇಕು, ಎಷ್ಟಿದೆ ಡಾಟ್ ಸೈಜ್ ಹೆಂಗ್ ಚೆಕ್ ಮಾಡೋದು? ಇದು ಮೂವತ್ತು ಇಂಚು ವೇಸ್ಟ್ ಮೆಜರ್ಮೆಂಟು. ವೇಸ್ಟ್ ಮೆಜರ್ಮೆಂಟ್ ನಾಲ್ಕು ಭಾಗ ಏಳುವರೆ, ನಮ್ಗೆ ಇಲ್ಲೂ ಏಳುವರೆ ಬರಬೇಕು ಈ ಡಾಟ್ ಬಿಟ್ಟು. ಚೆಕ್ ಮಾಡುವ, ಇಲ್ಲಿಗೆ ನಾಲ್ಕು ಕಾಲು ಬರ್ತಾ ಇದೆ. ಅದೇ ನಾಲ್ಕು ಕಾಲ್ನ ಇಲ್ಲಿ ಇಟ್ಟರೆ ಒಂದು ಪಾಯಿಂಟು ಜಾಸ್ತಿ ಬರ್ತಾ ಇದೆ. ಅದಕ್ಕೆ ನಾನೇನು ಮಾಡ್ತೀನಿ, ಒಂದೇಳೆ ಅದೇನು ತೊಂದರೆ ಇಲ್ಲ, ಒಂದು ಪಾಯಿಂಟ್ ಎಲ್ಲ ನಿಮಗೆ ದೊಡ್ಡ ಡಿಫ್ರೆನ್ಸೇ ಬರಲ್ಲ, ಆಯ್ತಾ? ಇಷ್ಟು ಲೆವೆಲ್ ಆಯ್ತು. ಈಗ ಈಗ ನಾನು ಫ್ರಂಟ್ ಶೇಪ್ ತೆಗ್ದಿಲ್ಲ, ಅದನ್ನು ತೆಗೆದು ಬಿಡ್ತೀನಿ.
ನಾನು ನಿಮ್ಗೆ ಏನು ಮಾರ್ಕ್ ಮಾಡಿದ್ದೀನಿ ನೋಡಿ, ಇದು ನನ್ನ ಮಾರ್ಕು, ಆ ಮಾರ್ಕ್ ಮೇಲೆ ಕಟ್ ಮಾಡಿದ್ದೀನಿ. ಇದು ಅಷ್ಟೇ ಮಾರ್ಕ್ ಮೇಲೆ ಕಟ್ ಮಾಡ್ತಾ ಇದ್ದೀನಿ. ಈಗ ನಾನು ಬೆಲ್ಟು ಏನಿದೆ ಅದೇ ಲೆವೆಲ್ಗೆ ಲೈನ್ ಹಾಕೊಂಡಿದ್ದೀನಿ, ಅದೇ ಲೆವೆಲ್ ಕಟ್ ಮಾಡ್ತೀನಿ. ಈಗ ಬೆಲ್ಟ್ ಕಟ್ ಮಾಡ್ಬೇಕಾದ್ರೆ ಏಳುವರೆ ನಮಗೆ ನಾಲ್ಕು ಭಾಗ ಅಲ್ವಾ, ಎರಡು ಇಂಚ್ ಎಕ್ಸ್ಟ್ರಾ ಬಿಡಿ, ಒಂಬತ್ತುವರೆ ಬರುತ್ತೆ. ಇಲ್ಲಿಗೆ ಮಾರ್ಕ್ ಬರುತ್ತೆ. ಯಾವುದೇ ಮೆಜರ್ಮೆಂಟ್ ಇರಲಿ ಎರಡು ಇಂಚ್ ಎಕ್ಸ್ಟ್ರಾ ಬೆಲ್ಟ್ಗೆ, ಆಯಿತಾ? ಇದಿಷ್ಟು ಆಯಿತಾ. ಈಗ ನಾವು ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ, ಏನಕ್ಕೆ ಅಂದರೆ ಮಾರ್ಜಿನ್ ಬಿಡಬೇಕು, ಕರೆಕ್ಟಾ? ಮಾರ್ಜಿನು ಎರಡು ಇಂಚ್ ಬಿಡಬೇಕು. ಇದು ಎರಡು ಇಂಚ್ ಇದೆಯಾ? ಸ್ವಲ್ಪ ಜಾಸ್ತಿ ಇದೆ, ಎರಡು ಇಂಚೇ ಬಿಡಿ. ಅರ್ಥ ಆಗಿದೆ ಅನ್ಕೊಳ್ತೀನಿ. ಈಗ ನಿಮ್ಗೆ ಇಷ್ಟು cutting ಏನು ಮಾಡಿದ್ದೀನಿ ನಾನು, ಇಷ್ಟು cutting ನಿಮ್ಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಅರ್ಥ ಆಗಿದ್ರೆ ಬಂದು ಒಂದು ಲೈಕ್ ಕೊಡಿ ವಿಡಿಯೋಗೊಂದು. ಈಗಲೇ ಪಾಸ್ ಮಾಡಿ ಬೇಕಾದ್ರೆ ಲೈಕ್ ಕೊಡಿ. ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ನನಗೆ ಲಾಸ್ ಅಲ್ಲ, ನಿಮಗೆ ಲಾಸು. ಕನ್ಫರ್ಮಾಗಿ ಹೇಳ್ತಾ ಇದ್ದೀನಿ. ನಾನು ನಿಮ್ಗೆ ಫ್ರೀಯಾಗಿ ಕಲ್ಸೋಕೆ ಹೋಗ್ತಾ ಇದ್ದೀನಿ, ನೀವು ಅದನ್ನ ಪೂರ್ತಿ ನೋಡ್ದೇನೆ ನಿಮಗೆ ನೀವೇ ತೊಂದರೆ ಮಾಡ್ಕೊಳ್ಳೋದು. ಆಮೇಲೆ ಅರ್ಧಂಬರ್ಧ ಗೊತ್ತಾಗಿ ಹೋಗಿ ಮಾಡ್ತೀನಿ ಅಂತಂದರೆ ಆಗಲ್ಲ. ಈಗ ನೋಡಿ, ನಿಮ್ಗೆ ಹೇಳ್ತಾ ಹೇಳ್ತಾ ಬೆಲ್ಟೇ ಬಿದ್ದೋಗಿದೆ ನೋಡಿ. ಈಗ ಬೆಲ್ಟ್ cutting ಇಲ್ಲಿದೆ ನನ್ನ ಹತ್ರ, ರೆಡಿ ಇದೆ ಇದು, ಆಯ್ತಾ? ಈಗ ನಾನು ಚೆಕ್ ಮಾಡ್ಕೊಳ್ಬೇಕು ಇದು ಕರೆಕ್ಟಾಗಿದೆಯೋ ಇಲ್ವೋ ಅಂತ. ಹೆಂಗೆ ಚೆಕ್ ಮಾಡ್ಕೊಳ್ತೀನಿ ಗೊತ್ತಾ? ಫಸ್ಟು ಬ್ಯಾಕ್ನ ಹಿಂಗೆ ಇಟ್ಕೊಳ್ಳಿ ಹಿಂಗೆ ನೀಟಾಗಿ, ಆಯಿತಾ? ಫ್ರಂಟ್ನ ಇದ್ರ ಮೇಲೆ ಇಟ್ಕೊಳ್ಳಿ, ಬ್ಯಾಕ್ ಮೇಲೆ. ಅಂದರೆ ನಿಮಗೆ ಶೋಲ್ಡ್ರ್ ಎಲ್ಲಿದೆ ಅಲ್ಲಿ ರೆಡಿ ನೋಡಿ, ಇಷ್ಟಿದೆ, ಆಯಿತಾ? ಪ್ಲಸ್ಸು ಬೆಲ್ಟ್ ಎಲ್ಲಿ ಬರ್ಬೇಕೀಗ ನೋಡಿ, ಇಲ್ಲಿ ನಮ್ಗೆ ಫೋಲ್ಡ್ ಆಗೋದ್ರೆ ಇದು ಈ ಪೀಸು ಫೋಲ್ಡ್ ಆಗೋದ್ರೆ, ಈಗ ಈ ಪೀಸ್ ಏನಿದೆ ಇದಿಷ್ಟು ರೆಡಿ ಅಲ್ವಾ? ಇಷ್ಟು ಫೋಲ್ಡ್ ಆಗೋದ್ರೆ ಇಲ್ಲಿಗೆ ನಮಗೆ ಬೆಲ್ಟ್ ಕೂರ್ಬೇಕು. ಒಂದು ನಿಮಿಷ, ಇದು ನಾನು ಚೂರು ಮುಂದೆ ಹೇಳ್ಕೊಳ್ಬೇಕು. ಹಾಂ ನೋಡಿ, ಇದು ಫ್ರಂಟು, ಇದು ಲೈನು ರೆಡಿ ಅಲ್ವಾ? ಓ ಸಾರಿ, ಇಡೀ ಇದ್ರಲ್ಲಿ ಹಿಡಿಯಕ್ ಬೇಕಲ್ವಾ, ಹಿಡಿಯಕ್ಕೆ ಇಷ್ಟು ಬಿಡ್ಬೇಕಲ್ವಾ? ಹಾ, ಈಗ ಇಷ್ಟು ರೆಡಿ. ಈಗ ನಿಮ್ಗೆ ಎಷ್ಟು ಎಕ್ಸ್ಟ್ರಾ ಕಾಣ್ತಾ ಇದೆ ಹೇಳಿ ಇದ್ರಲ್ಲಿ ನೋಡಿ, ಇಲ್ಲಿಂದ ಇಲ್ಲಿ ಗಂಟ ಫ್ರಂಟ್ ಇದೆ, ಇಲ್ಲಿ ಇಲ್ಲಿಂದ ಇಲ್ಲಿ ಗಂಟ ಫ್ರಂಟ್ ಇದೆ. ಇದ್ರಲ್ಲಿ ನಾವು ಏನ್ ಮಾಡ್ಬೇಕು, ಬೆಲ್ಟಲ್ಲಿ ಈಗ ಕಟ್ ಮಾಡಕ್ ಹೋಗ್ಬೇಡಿ, ಆಯ್ತಾ? ಬೇಕು ಅಂದ್ರೆ ಬೆಲ್ಟಲ್ಲೇ ಕಟ್ ಮಾಡಿ, ಇಲ್ಲ ಫ್ರಂಟಲ್ಲಾದ್ರೂ ಕಟ್ ಮಾಡಿ. ಬೆಲ್ಟಲ್ಲಿ ಕಟ್ ಮಾಡ್ಬಿಡಿ. ಈಗ ನಮ್ಗೆ ಏನ್ ಬೇಕು ಗೊತ್ತಾ? ನೋಡಿ ಇಲ್ಲಿ, ಈಗ ನಾನು ಇಲ್ಲಿದೆ ಅಂದ್ರೆ ಇಲ್ಲಿ ಕಟ್ ಮಾಡೋಗಿದೆ ಆಲ್ರೆಡಿ, ಆಯ್ತಾ? ಪ್ಲಸ್ ಡಾಟ್ ಎಕ್ಸ್ಟ್ರಾ ಬೇಕಲ್ಲ, ಇಲ್ಲಿ ಕಟ್ ಮಾಡ್ತಾ ಇದೀನಿ ಈಗ ನಾನು. ಇದು ಒರಿಜಿನಲ್ ಈಗ cutting. ಇದು ಅಷ್ಟೇ ನೋಡಿ, ಇಲ್ಲಿದೆ ಅಲ್ವಾ, ಇಲ್ಲಿದೆ. ಇದ್ರಲ್ಲಿ ನಾನು ಡಾಟ್ ಕಾಲು ಇಂಚು ಪ್ಲಸ್ ಇಡಿಯ ಕಾಲು ಇಂಚು ಬಿಟ್ಟಿದ್ದೀನಿ, ಆಯ್ತಾ? ಇಲ್ಲಿಗೆ ಕಟ್ ಮಾಡ್ಬೇಕೀಗ. ಸರಿ, ಯಾವ ಥರ ಅಂತ ಹೇಳ್ತೀನಿ.
ನೋಡಿ, ಇದು ಇಲ್ಲಿದೆ ಬೆಲ್ಟ್ ಲೆಂತ್, ಆಯ್ತಾ? ಈಗ ಬೆಲ್ಟ್ ಬಿಟ್ಬಿಡಿ ನೀವು. ಹಿಡಿದಾಗ ಇದು ಡಾಟ್ ಹಿಡಿಬೇಕಿದು, ಆಯ್ತಾ? ಈ ಡಾಟ್ ಹಿಡಿಯಕ್ಕೆ ಇದು ಬಿಟ್ಟೆ, ಪ್ಲಸ್ ಹೊಲಿಗೆ ಹಿಡಿಯಕ್ಕೆ ಇಷ್ಟು ಬಿಟ್ಟೆ. ಬೇಕು ಅಂದ್ರೆ ಇದು ಜಾಸ್ತಿ ಆಯ್ತು ಬಿಟ್ಟಿರೋದು ಅಂತಂದ್ರೆ ನೀವು ಒಂಚೂರು ಕಟ್ ಮಾಡ್ಕೊಳ್ಬೋದು, ಆಯ್ತಾ? ಇದು ಅಷ್ಟೇ ಬೆಲ್ಟು ಚೂರು ಕಟ್ ಮಾಡ್ಕೊಳ್ಳಿ, ಒಂಚೂರು ಮೇಲ್ ಹೋದ್ರು ಪರವಾಗಿಲ್ಲ. ಇದನ್ನ ನಾನು ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಿಲ್ಲ ಅಂದ್ಕೊಳ್ತೀನಿ. ನಮ್ಗೆ ನನ್ಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಏನು ಅಂತ. ಇಷ್ಟರಲ್ಲಿ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಏನಕ್ಕೆ ಬಿಟ್ಟೆ ಅಂತ. ಅಪ್ಪಿ ತಪ್ಪಿ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ ಬೆಲ್ಟ್ದು. ನಾನು ಇನ್ನೂ ಒಂದ್ಸಲ ಅದು ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದು ತುಂಬ ಟೈಮ್ ಹಿಡಿಯುತ್ತೆ ನಿಮಗೆ, ಅದು ಒಂದು ಹತ್ತು ನಿಮಿಷ ಕಾಲು ಗಂಟೆಲಿ ಆಗಲ್ಲ. ಏನಕ್ಕೆ ಬಿಟ್ಟೆ, ಎಕ್ಸ್ಟ್ರಾ ಎಷ್ಟು ಬಿಡಬೇಕು ಅಂತ. ಅದಕ್ಕೆ ಬೇಕಾದ್ರೆ ನಮ್ಮ ಟೇಪ್ ಇಟ್ಬಿಟ್ಟೆ ಬೇಕಾದ್ರೆ ತೋರಿಸ್ತೀನಿ ನಿಮಗೆ ಇನ್ನೊಂದ್ಸಲಿ, ಆಯಿತಾ? ಇಷ್ಟೋ ಗಂಟ ವಿಡಿಯೋ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು like ಮಾಡಿ. ಅಪ್ಪಿ ತಪ್ಪಿ ನಾನು ಹೇಳಿದ್ರೆ ನಿಮ್ಗೆ ಇದು ಈ ಪೋರ್ಷನ್ ಅರ್ಥ ಆಗಿಲ್ಲ ಅಂತಂದರೆ ನನಗೆ ಇನ್ನೊಂದ್ಸಲ ಕಮೆಂಟ್ ಮಾಡಿ, ಅದಕ್ಕೆ ಅಂತ ನಾನು ಸಪ್ರೇಟ್ ವಿಡಿಯೋ ಮಾಡಾಕ್ತೀನಿ. ಓಕೆ, ಇಷ್ಟೋ ಗಂಟೆ ವಿಡಿಯೋ ನೋಡಿರೋದಕ್ಕೆ ಧನ್ಯವಾದ. ಶುಭ ದಿನ.